ಹಾಯ್ ಹಲೋ ನಮಸ್ಕಾರ. ನಾವು ಇವತ್ತು ನೋಡಕ್ಕೆ ಹೋಗ್ತಿರೋ ಕಂಟೆಂಟ್ mahabharatದ ಪಾರ್ಥ ಅರ್ಜುನನ ಬಗ್ಗೆ. ಪಾರ್ಥ mahabharatದ ವೀರಯೋಧ, ಇಂದ್ರನ ವರಪ್ರಸಾದದಿಂದ ಕುಂತಿ ಮತ್ತು ಪಾಂಡುವಿನ ಪುತ್ರನಾಗಿ ಜನಿಸಿದ್ದ. ವಿಷ್ಣುವಿನ ನರನಾರಾಯಣರ ಅವತಾರದಲ್ಲಿನ ಪುನರ್ಜನ್ಮವೇ ಅರ್ಜುನ. ಪಾರ್ಥ ಕೃಷ್ಣವರ್ಣದವನಾಗಿದ್ದ, ತೇಜಸ್ವಿಯಾಗಿದ್ದ, ಗುರು ದ್ರೋಣಾಚಾರ್ಯರ ಪ್ರಿಯ ಶಿಷ್ಯನಾಗಿ ಜಗತ್ತಿನ ಸರ್ವಶ್ರೇಷ್ಠ ಬಿಲ್ಲುಗಾರ ಎನಿಸಿಕೊಂಡಿದ್ದ. ಪಾರ್ಥ ರಾತ್ರಿಯಲ್ಲಿ ಎಲ್ಲರೂ ಮಲಗಿದ ನಂತರ ಬಿಲ್ವಿದ್ಯೆ ಅಭ್ಯಾಸ ಮಾಡುತ್ತಿದ್ದ. ಅರ್ಜುನನಿಗಿಂತ ವೇಗವಾಗಿ ಬಾಣ ಬಿಡಲು ಯಾರಿಂದಲೂ ಸಾಧ್ಯವಿಲ್ಲ. ಅಕಸ್ಮಾತ್ ಪಾರ್ಥ ಏನಾದರೂ ತನ್ನ ಪೂರ್ತಿ ಸಾಮರ್ಥ್ಯದಿಂದ ಹೋರಾಡಬೇಕಂತ ರಣರಂಗಕ್ಕಿಳಿದ್ರೆ ಅವನನ್ನು ತಡೆಯಲು ಶ್ರೀಕೃಷ್ಣನಿಂದ ಮಾತ್ರ ಸಾಧ್ಯವಾಗುತ್ತಿತ್ತು. ಪಾರ್ಥ 4 ಜನ ಪತ್ನಿಯರನ್ನು ಹೊಂದಿದ್ದರೂ ಕೂಡ ಬ್ರಹ್ಮಚರ್ಯ ಅಂತ ಅನ್ನಿಸಿಕೊಂಡಿದ್ದ. ಖಾಂಡವ ದಹನದ ಒಂದು ಸಂದರ್ಭದಲ್ಲಿ ಪಾರ್ಥ ಇಂದ್ರನನ್ನು ಸೇರಿ ಎಲ್ಲ ದೇವತೆಗಳನ್ನು ಸೋಲಿಸಿದ್ದ. ಮಹಾಶಿವನು ಕೂಡ ಯುದ್ಧದಲ್ಲಿ ಅರ್ಜುನನಿಗೆ ಸಮನಾದವರು ಯಾರೂ ಇಲ್ಲ ಎಂದು ಪ್ರಶಂಸೆ ಮಾಡಿ ಪಾಶುಪತಾಸ್ತ್ರವನ್ನು ನೀಡಿದ್ದ. ಕುರುಕ್ಷೇತ್ರದ ಒಂದು ಯುದ್ಧದಲ್ಲಿ ಮಹಾರಥಿ ಕರ್ಣ ಕವಚಕುಂಡಲಗಳನ್ನು ದಾನ ಮಾಡಿದ್ದರಿಂದ ಮಾತ್ರ ಪಾರ್ಥ ಕರ್ಣನನ್ನು ಸಂಹಾರ ಮಾಡಲಾಯಿತು ಎಂದು ನೀವು ತಿಳಿದಿದ್ದೀರಾ. ಆದರೆ ಕುರುಕ್ಷೇತ್ರದ ಯುದ್ಧಕ್ಕಿಂತಲೂ ಮೊದಲು ಪಾರ್ಥ ಕರ್ಣನನ್ನು ಹೀನಾಯವಾಗಿ ಸೋಲಿಸಿದ್ದ ಎಂಬುದನ್ನು ನೀವು ತಿಳಿದರೆ ಆಶ್ಚರ್ಯ ಪಡುತ್ತೀರಾ. ಹೌದು, ಗಾಂಡೀವಿ ಅರ್ಜುನ ಕರ್ಣನನ್ನು 3 ಬಾರಿ ಸೋಲಿಸಿರುತ್ತಾರೆ. ಒಮ್ಮೆ ರಾಜಸೂಯ ಯಾಗದ ಸಮಯದಲ್ಲಿ ಯುಧಿಷ್ಠಿರನ ಎಲ್ಲಾ ಸಹೋದರರು ಇಡೀ ಭರತ ವರ್ಷವನ್ನು ಜಯಿಸಿ ಬಂದಿದ್ದರು. ಆಗ ಕರ್ಣ ಕೂಡ ಸೋಲನ್ನು ಒಪ್ಪಿಕೊಂಡು ಯುಧಿಷ್ಠಿರನ ಆಧಿಪತ್ಯವನ್ನು ಒಪ್ಪಿದ್ದಾರೆ. ಇನ್ನೊಮ್ಮೆ ಪಾಂಡವರ ವನವಾಸದ ಸಂದರ್ಭದಲ್ಲಿ ಅವರನ್ನು ಗೇಲಿ ಮಾಡಲು ಬಂದ ದುರ್ಯೋಧನ ಮತ್ತು ಕರ್ಣನನ್ನು ಗಂಧರ್ವರು ಸೋಲಿಸಿ ಬಂಧಿಸಿರುತ್ತಾರೆ. ಆಗ ಪಾರ್ಥ ಏಕಾಂಗಿಯಾಗಿ ಹೋರಾಡಿ ಅವರನ್ನು ಬಿಡಿಸಿ ಕಳುಹಿಸುತ್ತಾರೆ. ಮತ್ತೆ ವಿರಾಟ ಪರ್ವದಲ್ಲಿ ಒಬ್ಬಂಟಿಯಾಗಿ ನಿಂತು ಪಾರ್ಥ ಕೌರವ ಸೇನೆಯನ್ನು ಹಿಮ್ಮೆಟ್ಟಿಸಿ ಭೀಷ್ಮ ಸಮೇತ ಕರ್ಣನನ್ನು ಸೋಲಿಸಿರುತ್ತಾರೆ. ಇಲ್ಲಿ ಕರ್ಣ ಕಡಿಮೆ ಅರ್ಜುನ ಹೆಚ್ಚು ಅಂತ ಅಲ್ಲ, ಒಂದು ಸಮಯದಲ್ಲಿ ದುಶ್ಯಾಸನ ಕೂಡ ಒಂದು ಗಳಿಗೆ ಜಗತ್ತಿನ ಶ್ರೇಷ್ಠ ಧನುರ್ಧರ ಪಾರ್ಥರನ್ನು ತಡೆ ಹಿಡಿದಿರುತ್ತಾರೆ. ಗೆಳೆತನದಿಂದಲೋ ಅಥವಾ ದಾನದಿಂದಲೋ ಕರ್ಣ ಅರ್ಜುನನಿಗಿಂತ ಶ್ರೇಷ್ಠ ಧನುರ್ಧರ ಎಂದು ಎಲ್ಲರೂ ತಿಳಿದಿರ್ತಾರೆ. ಈಗೀಗ ಹೇಗಿದೆ ಅಂದ್ರೆ ಓನ್ಲಿ ಸ್ಟೇಟಸ್ ಇಡಾಕ್ ಹೋಗಿ ಜೀವನದಲ್ಲಿ ಅರ್ಜುನ ಆಗಬೇಕು ಅನ್ಕೊಂಡಿಲ್ಲ, ನಮ್ಮ ಟಾರ್ಗೆಟ್ ಏನಿದ್ರು ಕರ್ಣ ಅಂತ BGM ಹಾಕೊಂಡು ಬೇಸ್ ಮ್ಯೂಸಿಕ್ ಹಾಕೊಂಡು ಸ್ಟೇಟಸ್ ಹಾಕೋದ್ರಿಂದ ಕರ್ಣ ಒಂಥರ ಟ್ರೆಂಡಿಂಗ್ ನಲ್ಲಿ ಇದಾರೆ. ಈಗೀಗ ಹಂಗ ಆಗಿದೆ, ಟ್ರೆಂಡಿಂಗ್ ನಲ್ಲಿ ಯಾರು ಇರ್ತಾರೋ ಎಲ್ಲರೂ ಅವ್ರ ಫ್ಯಾನ್ ಅನ್ನೋದು, ಅವ್ರ ಬಗ್ಗೆ ಏನು ಗೊತ್ತಿರಲ್ಲ. ಮತ್ತು ಅವ್ರಿಗೆ ಕರ್ಣ ತನ್ನ ಹಿಂದಿನ ಜನ್ಮದಲ್ಲಿ ದಂದೋದ್ಭವ ಎಂಬ ಕ್ರೂರಿ ರಾಜ ಆಗಿರ್ತಾನ. ಬ್ರಹ್ಮನಿಂದ ತಪಸ್ ಮಾಡಿ ಸಹಸ್ರ ಕವಚಗಳನ್ನು ಪಡೆದಿರ್ತಾನೆ. ಈ ರಾಜನ ಸಂಹಾರಕ್ಕಾಗಿ ಶ್ರೀಹರಿ ನರ ನಾರಾಯಣರ ಅವತಾರ ತಾಳಿರುತ್ತಾನೆ. ಈ ನರನ ಮುಂದಿನ ಜನ್ಮವೇ ಅರ್ಜುನ. ಇಷ್ಟೆಲ್ಲ ಹೇಳಿದ್ರು ನಮ್ಮ ಅರ್ಧಂಬರ್ಧ ತಿಳಿದಿರೋ ಪ್ರಜೆಗಳು ಅರ್ಜುನನಿಗಿಂತ ಕರ್ಣನೇ ಬಲಶಾಲಿ ಅಂತ ಕಮೆಂಟ್ ಮಾಡಬಹುದು. ಯಾಕಂದ್ರ ಅರ್ಜುನ ಪರಶುರಾಮನ ಶಿಷ್ಯನ ಶಿಷ್ಯ, ಆದ್ರ ಕರ್ಣ ಪರಶುರಾಮನ ಶಿಷ್ಯ ಆಗಿರ್ತಾರ. ಅದರಿಂದ ಏನೋ ಗೊತ್ತಿಲ್ಲ. ಈಗ ಯಾರು ಅಗ್ರಿ ಆಗಲ್ಲ, ಅವ್ರು ಯಾರು ಫ್ಯಾನ್ ಇರ್ತಾರೋ ಅವರೇ ಬೆಸ್ಟ್ ಅಂತ ಅವ್ರ ಕಲ್ಪನೆ ಆಗಿರ್ತದೆ. ಬಟ್ ಎಲ್ಲ ಓದಿ ತಿಳ್ಕೊಂಡವರು ಹೇಳೋದು mahabharatದ ರಿಯಲ್ ಹೀರೋ ಅರ್ಜುನ ಅಂತ. ಯಾರಿಗೆಲ್ಲ mahabharatದ ಸ್ಟೋರಿ ಮೇಲೆ ಇಂಟ್ರೆಸ್ಟ್ ಇದ್ರೆ, ಇನ್ನೂ mahabharatದ ಬಗ್ಗೆ ಹೆಚ್ಚಿನ ಮಾಹಿತಿ ತಿಳಿಯ ಬಯಸಿದ್ರೆ ವೇದವ್ಯಾಸರ mahabharata ಓದಿ. ಮತ್ತೆ ಗೌರಿ ಸಖಿ ಸ್ಟುಡಿಯೋದಲ್ಲಿ ವಿದ್ವಾನ್ ಜಗದೀಶ್ ಶರ್ಮಾ ಸಂಪತ್ ಅವರು mahabharatದ ಬಗ್ಗೆ ಎಳೆ ಎಳೆಯಾಗಿ ತುಂಬಾ ಚೆನ್ನಾಗಿ ವಿವರಣೆ ನೀಡಿದ್ದಾರೆ, ಅದನ್ನು ನೋಡಿ. ಹಾಗೆ ನಮ್ಮ ಚಾನಲ್ ಅನ್ನು ಕೂಡ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ. ಈ ಒಂದು ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಮತ್ತೆ ನಿಮ್ಮ ಫ್ರೆಂಡ್ಸ್ಗೆ ವಿಡಿಯೋನ ಶೇರ್ ಮಾಡಿ, ಸಪೋರ್ಟ್ ಮಾಡಿ ಅಂತ ನಿಮ್ಮಲ್ಲಿ ಕೇಳ್ಕೊಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.